ನಮಸ್ಕಾರ ಸರ್, ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಚಳ್ಳಕೆರೆಯಿಂದ ಕೇವಲ ಒಂದು 20 ಕಿಲೋಮೀಟ್ರ್ ಮುಂದೆ ಬರಬೇಕು, 20 ಕಿಲೋಮೀಟರ್ಸು. ಬೆಂಗಳೂರಿಂದ ನೋಡೋದಾದರೆ ನಮಗೆ ಕೇವಲ ಕೇವಲ 220 ಕಿಲೋಮೀಟ್ರ್ ಆಗುತ್ತೆ. ಕೆಂಪು ಭೂಮಿ, ರೆಡ್ ಸಾಯಿಲ್. ನೋಡಿ, ತೊಗರಿ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಸರ್. ಇದು ಅಪ್ ಟು 4 ಎಕರೆ ಪ್ರಾಪರ್ಟಿ ಇದು. ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಸಾಯಿಲ್ ವಿಷಯಕ್ಕೆ ಬಂದರೆ ಕೆಂಪು ಭೂಮಿ ಭಾಳ ಅನುಕೂಲ. ರಸ್ತೆಗೆ ಅಟ್ಯಾಚ್ ಆಗಿ ವೆಹಿಕಲ್ ಬರುತ್ತೆ, ಯಾವುದೇ ಥರ ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿದೆ. ಈ ಥರ ಕೆಂಪು ಭೂಮಿ 4 ಎಕರೆ ಒಳ್ಳೆ ಪ್ರೈಸಲ್ಲಿ. ಪ್ರೈಸಿನ ವಿಷಯಕ್ಕೆ ಬರೋಣ. ಇದು ನಮಗೆ 14 ಲಕ್ಷ ಒಂದು ಎಕರೆ ಫೈನಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. 15 ಲಕ್ಷ ಹೇಳ್ತೀವಿ, 14 ಲಕ್ಷಕ್ಕೆ ಆಜು ಬಾಜು ಫೈನಲ್ ಆಗುತ್ತೆ. ರೆಡ್ ಸಾಯಿಲು, 4 ಎಕರೆ ಪ್ರಾಪರ್ಟಿ. ಯಾರಾದರೂ ಒಳ್ಳೆ ಕಸ್ಟಮರ್, ನಂಗೆ ಒಳ್ಳೆ ಪ್ರೈಸಲ್ಲಿ ಬೇಕು ಕೆಂಪು ಭೂಮಿ ಅನ್ನೋರು, welcome, ಬನ್ನಿ ಸರ್, ಒಳ್ಳೆ ಪ್ರಾಪರ್ಟಿ ಮಾಡಿಕೊಡ್ತೀನಿ. ರಸ್ತೆಗೆ ಅಟ್ಯಾಚ್ ಆಗಿ ನಿಮಗೆ ತಾರ್ ರೋಡ್ ಬಂದುಬಿಟ್ಟು ಕೇವಲ ನಾವು ಒಳಗಡೆಗೆ ಒಂದು 800 ಬರಬೇಕು. ಇಲ್ಲಿ ತಾರ್ ರೋಡ್ ಬರುತ್ತೆ ನಮಗೆ, ತಾರ್ ರೋಡಿಂದ ಒಳಗಡೆ ಬರಬೇಕು ಅಷ್ಟೇ. ಮತ್ತು ನಮಗೆ ಎಲ್ಲ ಥರ ವ್ಯವಸ್ಥೆ ಇದೆ, ಒಳ್ಳೆ ನೀರು ಬೀಳುತ್ತೆ. ವಾಣಿವಿಲಾಸ ಸಾಗರ ಹತ್ತಿರ ಇದೆ ಇಲ್ಲಿ ನಮಗೆ. ನಮಗೆ ವಾಣಿವಿಲಾಸ ಇಂದ ಏನು ಅಂತ ಹರಿದು ಬರುವಂಥ ನೀರು ನಮಗೆ ವೇದಾವತಿ ನೀರು, ವೇದಾವತಿ ನೀರು ನಮಗೆ ಸನಿಹ ಆಗುತ್ತೆ. ತುಂಬ ಅನುಕೂಲವಾದಂಥ ಇದು ಪ್ರಾಪರ್ಟಿ. ನೋಡಿ, ತೊಗರಿ ಎಷ್ಟು ಚೆನ್ನಾಗಿ ಬಂದಿದೆ. ರೆಡ್ ಸಾಯಿಲು, ಅನುಕೂಲವಾದಂಥ ಪ್ರಾಪರ್ಟಿ. ತೊಗರಿ ನಿಮಗೆ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಭೂಮಿಯ ಫಲವತ್ತತೆ ತುಂಬ ಚೆನ್ನಾಗಿದೆ ಅಂತೇಳಿ ಅರ್ಥ. ಭೂಮಿಯಿಂದ 3.5ರಿಂದ 4 ಅಡಿ ಇದು ಹೈಟ್ ಬೆಳೆದಿದೆ. ಕಂಪ್ಲೀಟಾಗಿ ಇದು 4 ಎಕರೆ ಪ್ರಾಪರ್ಟಿ. ಈ ಥರ ಮಣ್ಣು ಸಿಗೋದು ಸರ್ವೇ ಸಾಮಾನ್ಯ, ಭಾಳ ಕಡಿಮೆ. ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ನೀರು ಬೀಳುವಂಥ ಜಾಗ ಇದು, ಒಳ್ಳೆ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಬೆಲೆ ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ, 15 ಲಕ್ಷ ಒಂದು ಎಕರೆ, 14 ಲಕ್ಷ ಆಜು ಬಾಜು ಫೈನಲ್ ಆಗುತ್ತೆ. Excellent ಪ್ರಾಪರ್ಟಿ. ಪಕ್ಕದಲ್ಲೆಲ್ಲ ನೀರಾವರಿ ಮಾಡಿದ್ದಾರೆ. ಚಳ್ಳಕೆರೆಯಿಂದ ಕೇವಲ 20 ಕಿಲೋಮೀಟ್ರು, ಬೆಂಗಳೂರಿಂದ 220 kilometre. General property, 100% legal ready ಇದೆ. ಎಕ್ಸಲೆಂಟ್ ಪ್ರಾಪರ್ಟಿ ಅಂತ ಹೇಳಿ ಭಾವಿಸ್ತೀನಿ ನಿಮಗೆಲ್ಲ.
ಇನ್ನು ನಾವು
ರಸ್ತೆಗೆ ಇದು ಒಂದು 280ರಿಂದ 300 ಅಡಿ ಬರುತ್ತೆ ರಸ್ತೆಗೆ ಜಮೀನು. ಫ್ರಂಟ್ ಫೇಸು ಈಸ್ಟಿಂದ ಒಳಗಡೆ ಹೋಗ್ತೀವಿ. ವಾಸ್ತು ಪ್ರಕಾರವಾಗಿ ತುಂಬ ಚೆನ್ನಾಗಿದೆ. ಯಾಕಂದರೆ ವಾಸ್ತು ಇರಬೇಕು ಯಾವುದೇ ಕೆಲಸ ಮಾಡಿದರೂ ನಾವು. ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಪ್ರಾಪರ್ಟಿ. ನೋಡಿ ಹೆಂಗೆ ಕಪ್ಪಗೆ ಬಂದಿದೆ ತೊಗರಿ. ಭೂಮಿ ಚೆನ್ನಾಗಿರೋದ್ರಿಂದಲೇ ಈ ಬೆಳೆನ ತೊಗೊಳಕ್ಕೆ ಸಾಧ್ಯ. ತುಂಬ ಅರ್ಜೆಂಟ್ ಇರೋದ್ರಿಂದ ಈ ಪ್ರಾಪರ್ಟಿನ ನಾನು ಕೊಡ್ತಾಯಿದ್ದೀನಿ. ಈ ಭೂಮಿಯ ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿರೋದ್ರಿಂದ ತುಂಬ ಕಸ್ಟಮರ್ ಇದಕ್ಕೆ ರಿಕ್ವೈರ್ಮೆಂಟಲ್ಲಿ ಕಾಯ್ತಾ ಇದ್ದಾರೆ.